ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರುವಂಥದ್ದು ಭಾಳ ಅದ್ಭುತವಾದಂಥದ್ದು, ಮಹಾಪ್ರಾಚೀನವಾದಂಥದ್ದು ಒಂದು ರಕ್ತ ಬೀಜ ಚಾಮುಂಡೇಶ್ವರಿ ದೇವಿಯ ಒಂದು ಉಪಾಸನೆ. ಅಂದರೆ ಸಿದ್ಧಿ ಮಾಡ್ಕೊಳ್ಳೋದು ಹೇಗೆ, ಏನು, ಯಾವ ರೀತಿ ಆ ತಾಯಿನ ನಾವು ಒಲಿಸ್ಕೋಬೇಕು. ಯಾಕಂದರೆ ಈಗ ಸಾಕಷ್ಟು ಕ್ಷುದ್ರ ದೇವತೆಗಳನ್ನ ಒಲಿಸ್ಕೊಂಡು ಅದ್ರ ಕಡೆಯಿಂದ ಕೆಲಸ ಮಾಡಿಸ್ಕೋಬೇಕು ಅನ್ನೋರು ಸಾಕಷ್ಟಿದ್ದಾರೆ. ಕ್ಷುದ್ರ ದೇವತೆಗಳು ಅಂತಂದರೆ ಯಾವತ್ತಿದ್ರೂ ಅವು ಅಲ್ಪಕಾಲಿಕ, ಅವೆಲ್ಲ ಬಲಿ ಕೊಟ್ಟು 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 ಕೊನೆಗೆ ಅವುಗಳಿಂದ ತೊಂದರೆ ಅನುಭವಿಸ್ಕೊಳ್ಳೋ ಅಂಥದ್ದು ಅದಿರುತ್ತೆ. ಕ್ಷುದ್ರ ದೇವತೆಗಳು ಕೆಲಸ ಮಾಡಿಕೊಡ್ತವೆ, ಆದರೆ ಅದೇ ರೀತಿ ಅವು ಕಂಟಿನ್ಯೂಯಸ್ಸಾಗಿ ಅದು ಏನು ನಾವು ಮಾಡ್ತೀವಿ ಅದೇ ರೀತಿ ಕೊಟ್ಟು ಹೋಗ್ಬೇಕು ಅವಕ್ಕೆ. ಅದೇನಾದರೂ ಸ್ವಲ್ಪ ಈಚೆ ಆಚೆ ಆದಾಗ ಸಾಧಕರಿಗೆ ತೊಂದರೆ ಮಾಡ್ತವೆ ಅವು. ಅಂಥದ್ದಾಗಿ ಈಗ ನಾವು ಈ ದೇವಿನ ಆದರೆ ಆ ರೀತಿಯಲ್ಲ, ಇವಳು ಸಾಯೋವರೆಗೂ ನಮ್ಮ ಜೀವ ಇರೋವರೆಗೂ ನಮ್ಮನ್ನು ಕಾಪಾಡೋ ಅಂಥವಳು. ಇವಳು ಯಾವುದೇ ರೀತಿ ಮಕ್ಕಳಿಗೆ ತೊಂದರೆ ಮಾಡೋಳಲ್ಲ ಇವಳು. ಈ ತಾಯಿನ ಯಾವ ರೀತಿ ನಾವು ಒಂದು ಒಲಿಸ್ಕೊಳ್ಳೋದು ಹೇಗೆ, ಅವಳನ್ನು ಯಾವ ರೀತಿ ನಾವು ಪ್ರಾರ್ಥನೆ ಮಾಡಬೇಕು ಅನ್ನೋದು ಇವತ್ತು ನಾವು ತಿಳ್ಕೊಳ್ಳೋಣ. ಈ ತಾಯಿನ ಮೊದಲು ನಾವೊಂದು ಫೋಟೋ ಆಗಲಿ ಅಥವಾ ವಿಗ್ರಹ ಇದ್ದರೆ ವಿಗ್ರಹ ಆಗಲಿ ಯಾವ್ದಾದ್ರು ಇಟ್ಕೋಬೋದು. ಫೋಟೋ ಆದರೂ ಇಟ್ಕೋಬೋದು ಅಥವಾ ವಿಗ್ರಹ ಆದರೂ ಫೋಟೋ ಯಾವ್ದಾದ್ರು ಇಟ್ಕೋಬೋದು. ಇದಕ್ಕೆ ಈ ದೇವಿನ ನಾವು ಭಾಳ ಭಕ್ತಿಯಿಂದ ಈ ಒಂದು ಮಂತ್ರ ಇದೆ, ನಾನು ಭಾಳ ದೊಡ್ಡದಾಗಿದೆ ಆ ಮಂತ್ರ ನಾನು ಕೊಡ್ತೀನಿ. ಆ ಮಂತ್ರನ ದಿನನಿತ್ಯ ನೀವು ಪೂಜೆ ಮಾಡುವಂಥ ಯಾರು ಸಾಧಕರಿರ್ತಾರೋ ಅವರು ಒಂದೆರಡು ಮಂಡಲ ದಿನಗಳಲ್ಲಿ ಈ ದೇವಿನ ಪಠಿಸ್ತಾ ಬಂದರೆ ಶ್ರೀದೇವಿ ನಿಮ್ಮ ಒಂದು ಪೂಜೆಗೆ ಒಲಿದು ಅವರ ಬೆನ್ನ ಹಿಂದೆ ಸದಾ ಇರ್ತಾಳೆ. ಆ ದೇವಿ ಯಾವಾಗಲೂ ಅವರ ಒಂದು ಕರುಣೆ ಆ ಸಾಧಕರ ಮೇಲೆ ಇರುತ್ತೆ. ಇದರಲ್ಲಿ ಸಾಕಷ್ಟು ಬರುತ್ತೆ, ಸಪ್ತಪತಿ ಅಂತ ಕೂಡ ಬರುತ್ತೆ, ಸಪ್ತಪತಿ ಶ್ರೀದೇವಿ ಇದು ಅಂತ ಕೂಡ ನಾವು ಕೊಟ್ಟಿದ್ದೀವಿ. ಮೂಲ ಮಂತ್ರ ಕೂಡ ಇರುತ್ತೆ, ಸಾಕಷ್ಟು ಇರ್ತವೆ. ಆದರೆ ಈ ದೇವಿನ ನಾವು ಹೊಲ್ಸ್ಕೋಬೇಕಾದ್ರೆ ಇವಳಿಗೆ ಹೊಗಳಿಕೆ ಭಾಳ ಮುಖ್ಯ. ಹೊಗಳಿಕೆ ಅಂದರೆ ಭಾಳ ಇಷ್ಟ, ಹೊಗಳಿಕೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಆದರೆ ಈ ದೇವಿಗೆ ಇನ್ನೂ ಇಷ್ಟವಾಗಿರುತ್ತೆ. ಇದು ಒಂದು ಆದಿಶಕ್ತಿ ಅಂತಲೂ ಧ್ಯಾನ ಮಾಡ್ಬೋದು, ರಕ್ತ ಬೀಜ ಸಂಹಾರಿಣಿ ಚಾಮುಂಡೇಶ್ವರಿ ಅಂತ ಕೂಡ ಹೇಳ್ಬೋದು, ರಣಚಂಡಿ ಅಂತ ಕೂಡ ಹೇಳ್ಕೊಬೋದು. ಸಾಕಷ್ಟು ಹೆಸರಲ್ಲಿ ನಾವು ಕರಿತೀವಿ. ಅಂಥ ಒಂದು ಇದರಲ್ಲಿ ಈ ತಾಯಿನ ನಾವು ಯಾವ ರೀತಿ ನಾವು ಸಿದ್ಧಿ ಮಾಡ್ಕೊಳ್ಳೋದು, ಹೆಂಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಈಗ ಆ ದೇವಿನ ಒಂದು ಮಂತ್ರ ಹೇಗೆ ಬರುತ್ತೆ ಅಂತ ತಿಳ್ಕೊ ನೋಡಿ ವೀಕ್ಷಕರು, ಇವಾಗ ನಿಮಗೆ ಕಾಣ್ತಾ ಇದೆ ಈ ಆದಿಶಕ್ತಿ ಸ್ತುತಿ ಅಂತ ಅಂದ್ಬಿಟ್ಟು. ಇದನ್ನು ನೀವು ಸಿದ್ಧಿ ಮಾಡಿಕೊಂಡು ಮೊದಲು ಅವಳನ್ನ ಸ್ತುತಿ ಮಾಡಬೇಕು. ಅಂದರೆ ಅವಳ ಒಂದು ಸ್ತೋತ್ರ ಈ ಚಿಕ್ಕದಾಗಿರೋ ಏನಿದೆ ಅದನ್ನು ಹೇಳ್ಕೋಬೇಕು. ನಂತರ ಇಷ್ಟು ದೊಡ್ಡದಾಗಿದೆ ಇದು, ಸ್ವಲ್ಪ ಒಂದು ಪೇಜ್ ಇದೆ. ಅಂದರೆ ಏನು ನೀವೇನು ಇಷ್ಟು ಸಾರಿ ಅಂತ ಹೇಳಬೇಕಿಲ್ಲ. ಇದನ್ನು ನಿಮಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಇದನ್ನು ಹೇಳಿ ನೀವು ಸಿದ್ಧಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆ ಮಹಾತಾಯಿ ನಿಮ್ಮ ಹತ್ರ ಬಂದು ಮಾತಾಡ್ತಾಳೆ ಅನ್ನೋದು ಒಂದು ಗ್ರಂಥದಲ್ಲಿ ನನಗೆ ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನು ಎಲ್ಲರೂ ಕೂಡ ಇದನ್ನು ಒಂದು ಉಪಯೋಗ ಪಡ್ಕೋಬೋದು. ಸಾಕಷ್ಟು ಎಲ್ಲ ಕೆಲಸಕ್ಕೂ ಬರುತ್ತೆ. ಇದೊಂದು ಸಿದ್ಧಿ ಮಾಡ್ಕೊಂಬಿಟ್ರೆ ಅಂದರೆ ಯಾವುದೇ ಮಾಟಗಳಾಗಲಿ, ಮಂತ್ರಗಳಾಗಲಿ, ತಂತ್ರಗಳಾಗಲಿ, ದುಷ್ಟಶಕ್ತಿಗಳಾಗಲಿ, ಭೂತ ಪ್ರೇತಗಳಾಗಲಿ ಇವೆಲ್ಲ ಕೂಡ ಒಂದು ನಾಶ ಆಗುವಂಥ ಈ ದೇವಿದು ಒಂದು ಚಂಡಿಕಾ ದೇವಿ ಅಂತಂದ್ಬಿಟ್ಟು ಅದರಲ್ಲೇ ಕೊಟ್ಟಿರ್ತಾರೆ ನೋಡಿರಿ. ಯಾವ ರೀತಿ ಅವಳು ಹುಟ್ಟಿದಾಳೆ, ಯಾವ ರೀತಿ ಬೆಳೆದಾಳೆ ಅನ್ನೋದು ಕೂಡ ಕೊಟ್ಟಿರ್ತಾರೆ. ರುಂಡಮಾಲಿನಿ, ಅಹಂಕಾರ ರಹಿತಳೆ, ಬ್ರಾಹ್ಮಿ ಜಗವ ಹುಟ್ಟಿಸುವಾಕೆ, ವೈಷ್ಣವಿ ಜಗವ ರಕ್ಷಿಪಳೆ, ಗೌರಿ ಬ್ರಹ್ಮಕಾರ ವೃತ್ತಿ ಉಳ್ಳವಳೆ, ದುರ್ಗಿ ಅಸುರಿ ಸಂಪತ್ತು ನಾಶಕಳೆ, ಮಹಾದುರ್ಗಿ ಜ್ಞಾನ ಮತ್ತು ಶಕ್ತಿ ವರದಕಳೆ, ನಾರಾಯಣಿ ಅಂತರ್ಯಾಮಿ, ಭದ್ರಕಾಳಿ ಕಲ್ಯಾಣಿ ಗುಣಗಳು. ನೋಡಿ ಇವೆಲ್ಲ ಇದನ್ನು ಯಾವ್ಯಾವ ರೀತಿ ಅವಳು ಹೇಗೆ ಹೋಗ್ತಾಳೆ, ಹೇಗಿರ್ತಾಳೆ, ಜನಗಳ್ನ ಹೇಗೆ ಕಾಪಾಡ್ತಾಳೆ, ಯಾವ ರೀತಿ ಬಂದು ನಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಾಳೆ ಅನ್ನೋದು ಇಲ್ಲಿ ಪೂರ್ತಿ ಅಂತ ಒಂದು ಸ್ತುತಿ. ಅಂದರೆ ದೇವಿ ಜ್ಞಾನ ಅಂತ ಕೂಡ ಹೇಳ್ಬೋದು. ದೇವಿಯ ಜ್ಞಾನ ಮಾಡಿದಾಗ ಆ ಒಂದು ಮನಸ್ಸಿನಿಟ್ಟು ನಾವು ಇದು ಒಂದು ಮಂಡಲ, ಎರಡು ಮಂಡಲ, ಅಥವಾ ನಿಮಗೆ ಸಾಧ್ಯ ಆದರೆ ಒಂದು ಮಂಡಲದಲ್ಲಿ ಕೂಡ ಆ ದೇವಿ ನಿಮಗೆ ಒಂದು ದರ್ಶನ ಕೊಡ್ಬೋದು. ಅಥವಾ ಅದರ ಸ್ವಲ್ಪ ಲೋಪದೋಷ ಆಗಿದೆ ಅಂದರೆ ಒಂದೆರಡು ಮಂಡಲ ಮಾಡಿದಾಗ ಕೂಡ ನಿಮಗೆ ಆ ಒಂದು ದರ್ಶನ ಕೂಡ ಕೊಡ್ಬೋದು. ಯಾಕೆಂದರೆ ಅವರವರು ಮಾಡಿದಂಥ ಒಂದು ನಂಬಿಕೆಯಿಂದ ಅಥವಾ ನಿರ್ಮಲ ಮನಸ್ಸಿನಿಂದ ಏನು ಅವಳ ಜ್ಞಾನ ಮಾಡ್ತಾರೋ ಆಗ ಆ ತಾಯಿ ನಿಮಗೆ ಯಾವುದೋ ಒಂದು ರೀತಿಲಿ ದರ್ಶನ ಅಂತ ಖಂಡಿತ ಕೊಡ್ತಾಳೆ. ಅದನ್ನು ಮಾಡೋ ರೀತಿಲಿರುತ್ತೆ. ಅದನ್ನು ಶುದ್ಧವಾದ ಮನಸ್ಸಿನಿಂದ ಒಂದೇ ರೀತಿಯಾಗಿ ಇದನ್ನು ಕೂತ್ಕೊಂಡು ಒಂದು ಜಾಗದಲ್ಲಿ ಇದನ್ನು ಮಾಡಬೇಕಾಗುತ್ತೆ. ಮೊದಲು ನೀವು ಮಾಮೂಲಿಯಾಗಿ ಒಂದು ಫೋಟೋನೋ ಅಥವಾ ಅವಳದ ಒಂದು ವಿಗ್ರಹನೋ, ಬಿಂಬ ಅಂತ ಏನು ಹೇಳ್ತೀವಿ, ಇಟ್ಕೊಂಡು ಅದಕ್ಕೆ ಮಾಮೂಲಿಯಾಗಿ ಏನು ಪೂಜೆ ಮಾಡ್ತೀವೋ ಆ ರೀತಿ ಪೂಜೆ ಮಾಡಿ. ಅಂದರೆ ಇದಕ್ಕೆ ಬೇಕಾದಂಥದ್ದು ಕೆಲವು ವಸ್ತುಗಳು ಏನಪ್ಪ ಅಂದರೆ ಕೆಂಪು ಹೂಗಳು, ಕೆಂಪು ಬಟನ್ ರೋಸ್ ಆಗ್ಬೋದು, ಗಣಗಿಲೆ ಆಗ್ಬೋದು, ಈ ರೀತಿ ಅಂದರೆ ದಾಸವಾಳ, ಕೆಂಪು ದಾಸವಾಳ ಆಗ್ಬೋದು. ಈ ರೀತಿ ಅದು ಹೂಗಳನ್ನ ಇಟ್ಕೊಂಡು ನೀವು ಆ ಒಂದು ವಿಗ್ರಹಕ್ಕೆ ಧೂಪ ದೀಪ ನೈವೇದ್ಯ. ಇದಕ್ಕೆ ನೈವೇದ್ಯ ಅಂತಂದರೆ ಈ ಒಬ್ಬಟ್ಟಿಗೆ ನಾವು ಮಾಡ್ತೀವಲ್ವ, ಕಡಲೆಬೇಳೆ ಬೆಲ್ಲ ಹಾಕಿ ಆ ರೀತಿಯದು ಅದನ್ನು ಇಡಬೇಕಾಗುತ್ತೆ. ಅದನ್ನು ಇಟ್ಟು ನೀವು ಮಾಡಿ ಇಟ್ಟು ಅವಳಿಗೆ ಭಾಳ ಇಷ್ಟವಾದಂಥದ್ದು ಇದು. ಅದನ್ನು ಇಟ್ಟು ಹಾಲು, ಬಾಳೆಹಣ್ಣು ಇವೆಲ್ಲ ಇಟ್ಟು ಭಾಳ ಇಷ್ಟವಾಗಿ ನೀವು ಮಾಡಿ ಇಟ್ಟು ಪೂಜೆ ಮಾಡಿ ಧೂಪ ದೀಪ ನೈವೇದ್ಯಗಳೆಲ್ಲ ಕೊಟ್ಟಾಗ ಅವಳಿಗೆ ಭಾಳ ಖುಷಿಯಾಗುತ್ತೆ. ಇದನ್ನು ಮಾಡಿಕೊಂಡು ನೀವು ಆ ಒಂದು ಫೋಟೋ ಆಗಲಿ ಅಥವಾ ವಿಗ್ರಹ ಆಗಲಿ ಕುಂಕುಮ ಅರ್ಚನೆ, ಅದಾದ ನಂತರ ಹೂವಿನ ಅರ್ಚನೆ ಅಂದರೆ ಪುಷ್ಪ ಅರ್ಚನೆ ಅಂತ ಹೇಳ್ತೀವಿ. ಇದನ್ನು ಮಾಡ್ಕೊಂಡು ನೀವು ಬರ್ತಾಯಿದ್ರೆ ಒಂದು ಮಂಡಲದಲ್ಲಿ ಕೂಡ ಅವಳು ನಿಮ್ಮ ಒಂದು ಶುದ್ಧವಾದ ಮನಸ್ಸಿಂದ ಮಾಡಿದಾಗ ಆ ದೇವಿ ನಿಮಗೆ ಕಾಣಿಸ್ಕೋಬೋದು. ನಿಮ್ಮ ಮುಂದಿನ ಭವಿಷ್ಯ ಇರ್ಬೋದು, ಅಥವಾ ನೀವು ಬೇರೆಯವ್ರ ಕಡೆ ಭವಿಷ್ಯ ಏನಾದ್ರು ಕೇಳೋದಿದ್ರೆ ಆ ದೇವಿ ಅದಕ್ಕೆ ದಾರಿ ಅಂತೂ ಈ ರೀತಿ ಅಲ್ಲ ಈ ರೀತಿ ಅಂತ ಕೂಡ ನಿಮಗೆ ಒಂದು ಜ್ಞಾನ ಅಥವಾ ಒಂದು ಭವಿಷ್ಯತ್ತು ಇದರಲ್ಲಿ ಕೂಡ ಹೇಳ್ತಾಳೆ ನಿಮಗೆ. ಅಂಥ ಒಂದು ಅದ್ಭುತವಾದಂಥ ಒಂದು ತಂತ್ರ ಇದು. ಭಾಳ ಸಿದ್ಧಿ ಸಾಧಕರು ಮಾಡ್ಕೊಳ್ಳುವಂಥ ತಂತ್ರ ಕೂಡ ಇದು. ಅದನ್ನು ನೀವು ಈ ರೀತಿ ಒಂದು ಸಿದ್ಧಿ ಮಾಡಿಕೊಂಡು ಒಂದು ಮಂಡಲ ಆಗಿಲ್ಲ ಅಂದರೆ ಎರಡು ಮಂಡಲ ಮಾಡಿ. ಯಾಕೆಂದರೆ ಇದನ್ನು ಮಾಡಿದಷ್ಟು ನಿಮ್ಮಲ್ಲಿ ಒಂದು ಆ ದೇಹದಲ್ಲಿ ಒಂದು ಶಕ್ತಿ ನಿಮಗೆ ಒಂದು ಪ್ರವಾಹ ಆಗುತ್ತೆ. ಅದು ಆ ರೀತಿಯ ಒಂದು ದೇಹದಲ್ಲಿ ಆ ಶಕ್ತಿ ಅನ್ನೋದು ನಿಮಗೆ ಉದ್ಭವ ಆಗುತ್ತೆ. ಯಾವುದೇ ಆಗಲಿ ಯಾವುದೋ ಒಂದು ರೂಪದಲ್ಲಿ ಆ ತಾಯಿ ನಿಮಗೆ ಒಂದು ದರ್ಶನ ಕೊಟ್ಟು ಈಗಲ್ಲ ಹೀಗಾಗುತ್ತೆ ಅಂತ ಮುಂದಿನ ಭವಿಷ್ಯವನ್ನು ನುಡಿಯುತ್ತಾಳೆ. ಇಂಥ ಒಂದು ದೇವಿನ ನೀವು ಸಿದ್ಧಿ ಮಾಡಿಕೊಂಡು ಸಾಧನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಭಾಳ ಉಪಯೋಗಕ್ಕೆ ಬಂದಿದೆ ಅಂದ್ಕೊಂಡಿದ್ದೀನಿ. ಉಪಯೋಗ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಯಾವುದೇ ನಿಮಗೆ ಒಂದು ಪ್ರಶ್ನೆ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ಬಾಂಧವರೇ.